ಬಯಲು ಟಿವಿಗೆ ಸ್ವಾಗತ. ಇದು ಧಮನೀತರ ಧ್ವನಿ. ಕಲಬುರಗಿ ಜಿಲ್ಲೆಯ ಅಫಜಲ್ಪುರ ತಾಲೂಕಿನ ಹೌಳಗ ಗ್ರಾಮದಲ್ಲಿ ರೇಣುಕಾ ಶುಗರ್ ಲಿಮಿಟೆಡ್ ಹೌಳಗ ಇಲಾಖೆ ವಿದ್ಯುತ್ ಸ್ಥಾವರ ಹುದ್ದೆಯ ಪವರ್ ಮ್ಯಾನ್ ಆಗಿ ಸೇವೆ ಸಲ್ಲಿಸಿದ ಶ್ರೀ ಶಂಕರ್ ಹನುಮಂತ ಆಲೂರೆಯವರು ಬೀಳ್ಕೊಡುಗೆ ಸೇವಾ ನಿರ್ಮಾಣ ಕಾರ್ಯಕ್ರಮ ಆಯೋಜನೆ ಮಾಡಲಾಯಿತು. ಕಾರ್ಯಕ್ರಮವು ಶಂಕರ್ ಆಲೂರೆ ಮತ್ತು ಕಾರ್ಖಾನೆ ಯೂನಿಟೆಡ್ ಹೆಡ್ ಅಹಮದ್ ಶೇಖ್, ವೇದಿಕೆ ಮೇಲಿದ್ದ ಗಣ್ಯ ವ್ಯಕ್ತಿಗಳು ಜ್ಯೋತಿ ಬೆಳಗಿಸುವ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಶಂಕರ್ ಆಲೂರೆ ಮಾತನಾಡಿದರು. ಇಂತಹ ಕಾರ್ಖಾನೆಯಲ್ಲಿ ನಾವು ಸೇವೆ ಮಾಡುವುದಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲ ಅಧಿಕಾರಿಗಳು, ನನ್ನ ಸಹೋದರಿಯರಿಗೆ ತುಂಬು ಧನ್ಯವಾದಗಳು ಮತ್ತು ಚಿರಋಣಿಯಾಗಿರುತ್ತೇನೆಂದು ಹೇಳಿದರು. ಈ ಸಂದರ್ಭದಲ್ಲಿ technical head Sanjeev Kumar Baliyan, power plant D G M Tukaram, professors head Vikas, Sharanagouda Patil, Chandrashekharaiah, Satish, Rajanna, Sunil Belli, Basavaraj, Shankar Alure, ಆಪ್ತ ಮಿತ್ರರು, ಬಂಧುಗಳು ಹಾಗೂ ಕಾರ್ಖಾನೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಕಾರ್ಮಿಕ ವೃಂದದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಸಚಿನ್ ನಾಸೇರ್, Bayalu Tv news, Afzalpur.
ಇದೇ ತರ ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ Bayalu Tv news.